ನಮಸ್ಕಾರ ರೈತ ಬಂದರೆ, ಈ ಅಡಿಕೆ ಪ್ಲಾಟ್ ಇರೋದು ಸಾಗರದ ಹತ್ರ. ಹೋದ ವರ್ಷ ಪ್ಲಾಂಟೇಶನ್ ಸ್ಪೆಷಲ್ ಕೊಟ್ಟಿದ್ದೀವಿ. ರೈತರ ಬಾಯಲ್ಲೇ ಕೇಳಿ ಎಷ್ಟು ಇಳುವರಿ ಜಾಸ್ತಿ ಆಗಿದೆ ಅಂತ.
ನಮಸ್ಕಾರ, ಎಲ್ಲಿಂದ ಮಾತಾಡ್ತಿರೋದು?
ನಾವಿಲ್ಲಿ ಅಡೂರಿಂದ.
ಹಾಂ, ಯಾವ ತಾಲೂಕು?
ಸಾಗರ ತಾಲೂಕು.
Shimoga district.
ಹಾಂ.
ಎಷ್ಟು ದಿನ ಆಯ್ತು ಹಾಕಿ?
ಹಾಕಿ ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು. ಫಸಲೆಲ್ಲ ಹೇಗಿದೆ ಸರ್ ಈಗ?
ಈಗ ಅಡ್ಡಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಚೆನ್ನಾಗಿದೆ ಅಂತ.
ಹಾಂ, ಹಾಗೆ ಎಲ್ಲ ಹಾಕ್ಬೋದು ಅಂತ ಬಯಸ್ತೀರಾ?
ಹಾಂ.
ಸರಿ ಸರ್. ಮೊದಲು ಇಳುವರಿ ಬರೋದಕ್ಕೆ ಈಗ ಇಳುವರಿ ಬರೋದಿರೋದಕ್ಕೂ ಏನು ವ್ಯತ್ಯಾಸ ಎಷ್ಟಿದೆ?
ಅಲ್ಲ, ಮೊದಲು ಕಡಿಮೆ ಬರ್ತಾಯಿತ್ತು, ಈಗ ಜಾಸ್ತಿ ಬರ್ತೈತೆ.
ಹಾಂ ಹಾಂ ಸರ್, ನೀವು ಯಾವ ಥರ ಹಾಕಿದ್ರಿ, ಯೂಸ್ ಮಾಡಿದ್ರಿ ಇದಕ್ಕೆ?
ಹ್ಞೂ. ಇದಕ್ಕೆ ಬುಡಕ್ಕೆ ಹಾಕಿದ್ದೆವು.
ಹಾಂ ಹಾಂ ಬುಡಕ್ಕೆ ನೀರಲ್ಲಿ ಕಲ್ಸ್ಕೊಂಡು ಹಾಕಿದ್ರಿ.
ಹ್ಞೂ.
ಸೊ ಯಾವ್ದು ಹಾಕಿದ್ರಿ? ಪ್ಲಾಂಟೇಶನ್ ಸ್ಪೆಷಲ್ ಹಾಕಿದ್ರಿ ಅವಾಗ.
ಹೌದು.
ಸರಿ ಸರ್. ಅಣ್ಣ, ಟೋಟಲ್ ಎಷ್ಟು ಗಿಡ ಇದೆ ನಿಮ್ಮದು?
ಒಂದು ಒಂದೂವರೆ.
ಒಂದೂವರೆ ಸಾವಿರನಾ?
ಹ್ಞೂ.
ಹತ್ತು ಕಡೆ ಶುಂಠಿ ನಿಮ್ಮದೇನಾ?
ಹಾಂ.
ಆಯ್ತು ಆಯಿತು ಆಯಿತು, ಏನು ಮಾಡಲ್ಲ.
ಇನ್ನೂ ಹೆಚ್ಚಿನ ಕೃಷಿ ಮಾಹಿತಿಗೆ ಈ ನಂಬರಿಗೆ ಸಂಪರ್ಕಿಸಿ.